ಪ್ರಿಂಟ್ಔಟ್
ಭಾಷೆ ನಮಗೂ ಬರುತ್ತೆ. ಚಕ್ರವರ್ತಿ ಅಣ್ಣಂಗೆ ಏನಂದೆ ನೀನು? ಅಯೋಗ್ಯ ಅಂದೆ ತಾನೆ? ಮೆಟ್ಟಲ್ಲಿ ಹೊಡಿತೀವಿ, ಮೆಟ್ಟಲ್ಲಿ ಮೆಟ್ಟಲ್ಲಿ ಹೊಡಿತೀವಿ.
ಅಂದಿದ್ರೆ ಗೊತ್ತಾಗ್ತಿತ್ತು ನಮ್ಗೆ.
ಅವತ್ತೇ ಅವತ್ತೇ ಲೆಕ್ಕಗಳೆಲ್ಲ ಅವತ್ತೇ ತೆಗ್ದಿಟ್ಟಿದ್ದಾರೆ ಪ್ರಿಂಟ್ಔಟ್.
ಅಲ್ಲೆಲ್ಲ ಹೋಗಿ ಮೂಲೆಯಲ್ಲಿ ನಿಂತ್ಕೊಂಡ್ರೆ ಗೊತ್ತಾಗತ್ತಾ?
ಭಾಷೆ ನಮಗೂ ಬರುತ್ತೆ. ಚಕ್ರವರ್ತಿ ಅಣ್ಣಂಗೆ ಏನಂದೆ ನೀನು? ಅಯೋಗ್ಯ ಅಂದೆ ತಾನೆ? ಮೆಟ್ಟಲ್ಲಿ ಹೊಡಿತೀವಿ, ಮೆಟ್ಟಲ್ಲಿ ಮೆಟ್ಟಲ್ಲಿ ಹೊಡಿತೀವಿ.
ಇವರೇ ಅಲ್ಲ
ಬೌನ್ಸರ್ ಹದಿನೈದು ಜನ,
ಬಿಲ್ಲಿಂಗ ಬಿಲ್ಲಿಂಗ ಏ ಬಿಲ್ಲಿಂಗ ಬಿಲ್ಲಿಂಗ
ನೂರೈವತ್ತು ಜನ ಕಾರ್ಯಕರ್ತರು ಬರ್ತಾರೆ, ನೂರೈವತ್ತು ಜನ ಹಿಂದೂ ಕಾರ್ಯಕರ್ತರು ಬರ್ತಾರೆ.
ಏ ಬಿಲ್ಲಿಂಗ
ಕರೆ ಕೊಟ್ರೆ ಹದಿನೈದು ಜನ ಬೌನ್ಸರ್
ಓ ಬಿಲ್ಲಿಂಗ
ಆಮೇಲೆ
ನಾ ಮರ್ಯಾದೆ
ಏನ್ ಮಾತಾಡ್ತೀರಾ ನೀವು? ಮೆಂಟಲ್ ಹೊಡಿತೀವಿ ಅಂತ ಹೇಳಿದ್ರೆ ಏನ್ ಅರ್ಥ ಅದು?
ಇಲ್ಲ ಅಲ್ಲ, ಅವ್ರು ಅಯೋಗ್ಯ ಅಂತ
ಬಂದ್ಮೇಲೆ
ಇಲ್ಲಿಗ ಇಲ್ಲಿಗ ಇಲ್ಲಿಗ
ನಿಂತ್ಕೊಳ್ಳಿ.
ಗಲಾಟೆ ಮಾಡೋ ಉದ್ದೇಶ ಇದ್ರೆ ನಾನು ಕರ್ಕೊಂಡ್ ಬರೋದು.
ಇಲ್ಲಿಗ ಬನ್ನಿ. ಅವ್ರು ಹೇಳ್ತಾರೆ
ಏ ಬಿಲ್ಲಿಂಗ ಬಿಲ್ಲಿಂಗ ಏ ಬಿಲ್ಲಿಂಗ.
ಮರ್ಯಾದೆ ಕರಿತೀವಿ, ಬನ್ನಿ ಕುತ್ಕೊಳ್ಳಿ. ಅಲ್ಲ ಮೇಡಮ್, ಮೇಡಮ್, ನಾವು ಅದೇ ಮೇಡಮ್, ಬಂದು ಕುತ್ಕೊಳ್ಳಿ.
ಮಾತಾಡ್ಬೇಕಂತ ಗೊತ್ತಾಗಲ್ಲ.
ಸರ್, ನಾ ಮಾತಾಡೋದು ತಪ್ಪಿದ್ಯಾ? ಮರ್ಯಾದೆ ಬಂದು ಕುತ್ಕೊಳ್ಳಿ. ನೀವು ಒಬ್ಬರನ್ನ ಕರಿತಾ ಇದೀವ ನಾವು.
ಎಲ್ಲ ಇದೆ.
ಪೊಲೀಸ್ ಬರ್ಲಿ, ಪೊಲೀಸ್ ಬರ್ಲಿ.
ಪುನೀತ್ ಕೆರೆಹಳ್ಳಿನ ಬರ್ತಾನ, ಬಾ, ಬಾ ಮೇಲೆ ಬಾ.
ಅವ್ರು ಏನೋ ಲೆಕ್ಕ ಕೇಳೋದು ಸಂಘಟನೆದು ಸಂಘಟನೆ ಅಲ್ಲ.
ಅಲ್ಲ ಅಲ್ಲ ಅಲ್ಲ, ನಿಮ್ಗೆ ಲೆಕ್ಕ
ಆದ್ರೂ ಕೊಡ್ಲಿ ಬನ್ನಿ ಲೆಕ್ಕ ಅಂತ ಒಂದು ವಾರ ಆಗಿದೆ.
ಲೆಕ್ಕ
ಅವ್ರು ಬರ್ತಾರೆ ಮನೆಯಿಂದ ಮೇಲೆ ಕುತ್ಕೊಳ್ಳಿ ಹಂಗೆ ನೀವು ಕುತ್ಕೊಳ್ಳೋಕೆ ರೆಡಿ ಇಲ್ಲ ಅಂತ ಇಪ್ಪತ್ತು ಜನ ಬೌನ್ಸರ್ನ
ಅಲ್ಲ ರೀ, ಲೆಕ್ಕ ಕೊಡಕ್ಕೆ ಅವ್ರು ಪುನೀತ್ ಕೆರೆಹಳ್ಳಿಯಿಂದ ಬರಕಂತ ಇಲ್ಲ.
ಅವ್ರನ್ನ ನಿಲ್ಸಿದ್ದಾರೆ, ನಮ್ಮನ್ನ ಕಾಯಿಸ್ತಾ ಇದ್ದಾರೆ ಅಂತಾರೆ.
ನಾವು ಇದು ಕೊಡೋದು ಲೆಕ್ಕ ಕೊಡ್ತೀವಿ.
ನಾನು ಮೇಲೆ ಕುತ್ಕೊಳ್ಳಿ, ಕುತ್ಕೊಳ್ಳೋಕೆ ರೆಡಿ ಇಲ್ಲ, ಕೂಡಿ ಅಂದ್ರೆ
ನೀವು ಲೆಕ್ಕ ಕೇಳಿದ್ಮೇಲೆ ಲೆಕ್ಕ ನಾವು ಕೊಡ್ತೀವಿ.
ಅಣ್ಣ, ನಾವ್ ಇಲ್ಲಿ ಹೇಳು
ಲೆಕ್ಕ ನಾವು ಕೊಡ್ತೀವಿ ಮೇಡಮ್, ಲೆಕ್ಕ ನಾವು ಕೊಡ್ತೀವಿ.
ಏನು?
ಅಲ್ಲ, ನೀವು ಬೌನ್ಸರ್ ಹಾಕೊಂಬಂದಿರೋದು ಇನ್ನೇ ಅದಕ್ಕೆ ಇನ್ನೇ ಅದಕ್ಕೆ ಹಾಕೊಂಬಂದಿರ? ನೀವು ಲೆಕ್ಕ ಕೇಳೋಕೆ ಸೌಜನ್ಯದಿಂದ ಬರ್ಬೇಕು.
ಇಲ್ಲ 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 ಓಕೆ,
ಬೌನ್ಸರ್ ಹಾಕೊಂಬಂದಿರೋದು ಯಾರು? ಬೌನ್ಸರ್ ಹಾಕೊಂಬಂದಿರೋದು ಯಾರು?
ಬಂದಿದ್ದಾರೆ ಬನ್ನಿ ಅಂತ
ನಾವಾ? ನಾವಾ? ನೀವೇನ್ರಿ ನಿಮಗ್ ಮಾತಾಡ್ತೀರಾ?
ಅವ್ರು ಬರಕ್ ರೆಡಿ ಇಲ್ಲ ಅಂತಾರೆ.
ನೀವು ಲೆಕ್ಕ ಕೇಳಿದ್ಮೇಲೆ ಲೆಕ್ಕ ನಾವು ಕೊಡಕ್ ತಯಾರದೀವಿ ಅಂದ್ರೆ ಬಂದ್ ಲೆಕ್ಕ ತಗೊಳ್ಳಿ. ಬೌನ್ಸರ್ ಹಾಕೊಂಬಂದ್ ಜಗಳ ಮಾಡಕ್ ಬಂದ್ರೆ ನೀವು, ನಾವು ನೀವು ಲೆಕ್ಕ ಕೇಳೋರು ಯಾವ ಬಂದು ಕುಂತ್ಕೊಂಡು ಲೆಕ್ಕ ಕೇಳಿದ್ರು, ಯಾವ ವಾರ ಅಂದ್ರು ಲೆಕ್ಕ ಕೊಡಕ್ ತಯಾರದೀವಿ ಅಂದ್ರು.
ನಾನು ಸ್ವಲ್ಪ ಬಗ್ಗೆ
ಬೇಗ ಬಾರಪ್ಪ ನೀನು ಅಂತ ಅವ್ನು ಬರ್ತಾ ಇಲ್ವಲ್ಲ.
ಅತಿಥಿ ಸ್ವೀಕಾರ ಮಾಡ್ತಾ ಇದೀವಿ, ಬಂದು ಕುತ್ಕೊಳ್ಳಿ, ನೆಮ್ಮದಿಯಾಗಿ. ಬಿಸಿಲು ಯಾಕೆ ಹೇಳ್ತೀರಾ? ಅವ್ರು ಫೋನ್ ಬರ್ಬೇಕಂದ್ರೆ ಗಲಾಟೆ ಮಾಡಕ್
ನೀವು ಬಂದ್ರೆ ಲೆಕ್ಕ ತಗೊಳ್ಳಿ.
ಮೇಡಮ್ ಲೆಕ್ಕ ಕೇಳಕ್ಕೆ ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಮೇಡಮ್
ಏ ಇಲ್ಲಿ ಕೇಳೋ, ಏ
ಒಂದ್ ನಿಮಿಷ ಮುಗುಳಿ,
ಮೇಡಮ್ ಒಂದ್ ನಿಮಿಷ. ಲೆಕ್ಕ ಕೇಳಕ್ಕೆ ನೀವೆಲ್ಲರೂ ಬಂದಿರೋದಕ್ಕೆ ಲಾಯರ್ ಅವರು ಇವರೆಲ್ಲ ಬಂದಿರೋದಕ್ಕೆ ಇವರೆಲ್ಲ ಏನಕ್ಕೆ ಗಲಾಟೆ ಮಾಡೋ ಉದ್ದೇಶ ಏನಕ್ಕೆ ಕರ್ಕೊಂಡ್ಬಂದ್ರು?
ಅವ್ರಿಗೂ ಲೆಕ್ಕ ಬೇಕಾ? ಅವ್ರಿಗೂ ಲೆಕ್ಕ. ಏ ಯಾರು ಬಂದ್ರೆ ಕಾಟನು ಕಿತ್ಕೊಂಡ್ಬಿಡೋದೆ.
ಅಲ್ಲ, ಒಂದ್ ನಿಮಿಷ, ಗಲಾಟೆ ಮಾಡ್ಬೇಕು, ಫೇಮಸ್ ಆಗ್ಬೇಕು.
ಒಂದು ಒಂದ್ ನಿಮಿಷ ಇರಲಿ, ಒಂದ್ ನಿಮಿಷ.
ಏನಿಲ್ಲ
ನಿಮಗೆ ಲೆಕ್ಕ ಬೇಕಾ? ಹೌದು, ನಾವು ಬಂದ್ರೆ ನೀವು ಲೆಕ್ಕ ತಗೊಳ್ಳಿ, ನಾವು ಕೊಡಕ್ ತಯಾರಿದ್ದೀವಿ, ನಾವು ಕೊಡಕ್ ತಯಾರಿದ್ದೀವಿ.
ಅಣ್ಣ ಅಣ್ಣ ಒಂದ್ ನಿಮಿಷ
ಇವ್ರು ಯಾರು ಬರೋ ಅವಶ್ಯಕತೆ ಇಲ್ಲ. ಒಂದೇ ಲೆಕ್ಕ ನಮ್ಮ ಒಳಕ್ಕೆ ಇಲ್ಲಿ ಬಾ, ನಾವು ಕೊಡಕ್ ತಯಾರಿದ್ದೀವಿ, ಬನ್ರಿ.
ಆಯ್ತು ಆಯ್ತು ಆಯ್ತು, ಅವ್ರು ಯಾರು ಬರೋದಿಲ್ಲ. ಈಗ ಹೇಳ್ತೀನಿ. ನಾನು ಒಂದ್ ನಿಮಿಷ ಮಾತು ಕೇಳ್ತೀರಾ?
Punit Kerehalli ಏನ್ ಬೇಕಾದ್ರೆ ನಾವಿದೀವಲ್ಲ ಲೆಕ್ಕ ಕೊಡಕ್ಕೆ.
ಅಣ್ಣ, ಒಂದ್ ನಿಮಿಷ ಇರಣ್ಣ.
ಬರ್ತಾನಪ್ಪ, ಮಾತಾಡಕ್ಕೆ.
ನಾವೇ ಮಾತಾಡ್ತೀವಿ, ನೀವು ಮಾತಾಡ್ತೀವಿ.
ಒಂದ್ ನಿಮಿಷ ನೋಡಿ ಅಣ್ಣ.
ನೀವೇ ಹಾ ಮಾತಾಡ್ರಿ.
ಹಾ ಇರ, ಮಾತಾಡ್ಲಿ ಮೇಡಮ್.
ನಿಮಿಷ, ನಾವು ಇಲ್ಲಿ ನಮ್ಮ ಸೆಕ್ಯೂರಿಟಿಗೆ ಅಂದ್ರೆ ನಿನ್ನೆ ನಮ್ಗೆ ಕಾಲ್ಗಳು ಬರ್ತಾನೆ, ಇಲ್ಲಿ ಮಂಜು ಮರಡಿ ಕಾಲ್ ಬಂತು, ಇಲ್ಲಿ ಬರಬೇಡಿ ಗಲಾಟೆ ಆಗುತ್ತೆ.
ಸರಿ ಬಾಬಾ, ಮುಂದೆ ಬಾ, ಮುಂದೆ ಬಾ.
ನಾವು ಕಾನೂನು ಚೌಕಟ್ಟಿನಲ್ಲಿ ಯಾರು ಹೇಳಿದ್ ಗಲಾಟೆ? ಮಾತಾಡಕ್ ಬಿಡಿ, ಮಾತಾಡಕ್ ಬಿಡಿ.
ಇರು.
ಹಾ ಮಾತಾಡಿ.
ಸಂಜು ಮರಡಿ ಬರ್ತಾರೆ, ಅವ್ರ ಜೊತೆ ಕರ್ಕೊಂಡ್ ಬಂದಿದ್ದೀನಿ, ಗೊತ್ತಾಯ್ತಾ? ನಾನು ಒಬ್ಬನೇ ಬಂದಿಲ್ಲ, ಅವರು.
ಅವ್ರ ಲೆಕ್ಕ ಕೇಳಿದ್ರೇನ್ರಿ ಸಂಜೆ ಮರಡಿ ನೀವು?
ಸಂಜು ಮರಡಿ ಒಬ್ರು ಹಿಂದೂ ಹೋರಾಟಗಾರರು, ಅವ್ರ ಮೇಲೆ ನಮ್ಗೆ
ಇರ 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 ಇರ.
ನಾವು ಹಿಂದೂ ಹೋರಾಟಗಾರ ತಮ್ಮ,
ಸಂಪೂರ್ಣ ಗೌರವ ಇದೆ, ಅವ್ರ ಮೇಲೆ ನೀನ್ ಯಾವ
ಏ ಅದನ್ನ ಬಿಡೋ ನೀನು, ಅವ್ನ ಏನ್ ಹೇಳಿದ್ರೆ
ಎಲ್ಲ
ಹಿಂದೂ
ಕೇಳಪ್ಪ ನೀನು ಫಸ್ಟ್.
ಹಿಂದೂಗಳೇಪ್ಪ, ಅದೆಲ್ಲ ಮಾತಾಡ್ಬಾ.
ಹೋರಾಟಗಾರ ಅಲ್ಲ ಗುರು, ನೀನ್ ಮೇಲ್ ಬಾ. ನಿನ್ಗೆ ಏನ್ ಕೇಳ್ದೆ? ಲೆಕ್ಕ ಕೇಳ್ದೆ ತಾನೆ?
ಒಂದ್ ನಿಮಿಷ, ನೀವು ಒಂದ್ ನಿಮಿಷ ರೀ, ಒಂದ್ ನಿಮಿಷ, ಒಂದ್ ನಿಮಿಷ, ನೀವು ಮಾತಾಡಕ್ ಬಿಡ್ತೀರಾ?
ಲೆಕ್ಕ ನಮ್ಮ ಹತ್ರ ಇದೆ, ಮೇಲ್ ಬಂದು ಲೆಕ್ಕ ತಗೋಬೇಕು. ರೋಡಲ್ಲಿ ನಿಂತ್ರೆ ಲೆಕ್ಕ ಸಿಗಲ್ಲ ಅಷ್ಟೇ.
ನಮ್ ನಾವು ಬಂದಿರೋದಿಲ್ಲಿ ಕಾನೂನಿನ ಚೌಕಟ್ಟಿನಲ್ಲಿ ಪ್ರೊಟೆಕ್ಟ್ ಅವ್ರು ಬಂದಿದ್ದಾರೆ, ಹೌದಾ?
ಹಾ ಮಾತಾಡಿ ಮಾತಾಡಿ, ಒಂದ್ ನಿಮಿಷ ಮಾತಾಡಿ.
ನಾವು ಇವ್ರು ನಮ್ಮ ಪ್ರೊಟೆಕ್ಟ್ ನಾವು ಕರ್ಕೊಂಡ್ ಬಂದಿದ್ದೀವಿ ಅಂದ್ರೆ ನಾವು ಆಲ್ರೆಡಿ
ಏನ್ ನಾವೇನ್ ರಾಕ್ಷಸರ ಕೊಲೆಗಾರರ ನಾವು?
ಏ ಆಗಲ್ಲಪ್ಪ,
ಅಲ್ಲ, ನಿಮ್ ಪ್ರೊಟೆಸ್ಟ್ ಅಂದ್ರೆ
ಸರ್ ನಾವೇನ್ ಹೊಡಿತೀವಾ ನಾವು?
ಏ
ಸರ್ ಏ ಒಂದ್ ನಿಮಿಷ ಸರ್, ಮೇಡಮ್ ನಾವು ಆ ತರ
ನನಗೆ ಆಲ್ರೆಡಿ
ಅಲ್ಲಪ್ಪ, ಅಲ್ಲಿ
ಕಾಣಿಸ್ತೀವ?
ನಿನ್ನೆನೆ
ನಾವ್ ಆ ತರ
ಹೋದ್ರೆ ಗಲಾಟೆ ಆಗುತ್ತೆ ಅಂತ
ನೀವ್ ಅಲ್ಲ, ನೀವ್ ಹೇಳೋ ಅರ್ಥ
ನಾವ್ ಆ ತರ ಕಾಣಿಸ್ತಿದೀವ?
ಸೆಕ್ಯೂರಿಟಿ ಜೊತೆಗೆ ಬಂದಿದಾರಪ್ಪ.
ಏನ್ರಿ?
ನಾವ್ ಆ ತರ ಕಾಣಿಸ್ತಿದೀವ?
ನೀವ್ ಹೇಳೋದೇನು ನಮ್ ಸಪೋರ್ಟ್ಗೋಸ್ಕರ ಅವ್ನ್ ಕರ್ಕೊಂಡ್ ಬಂದೇನೋ, ಇಲ್ಲೇ ನಾವು
ಅಲ್ಲ ಇವಾಗ
ಈಗ
ಹೊಡೆದಾಡಕದೇವಿ ಅಂತ ಮಾಡಿದ್ರ?
ಇವಾಗ ಒಂದ್ ನಿಮಿಷ, ನಾವ್ ಒಂದ್ ಐದ್ ಜನ ಬಿಟ್ಟು ನಾವ್ ಒಂದ್ ಐದ್ ಜನ ಬಿಟ್ಟು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಇರಲ್ಲ, ಒಂದ್ ನಿಮಿಷ ಇರಲ್ಲ.
ಆ ಭಾಷೆ ಉಪಯೋಗಿಸ್ಬೇಡಿ, ನೀವ್ ಆ ಭಾಷೆ ಉಪಯೋಗಿಸ್ಬೇಡಿ. ನೀವ್ ಯಾಕ್ರಿ ಆ ಭಾಷೆ ಉಪಯೋಗಿಸ್ತೀರಾ?
ಯಾವ್ದು
ನಾವ್ ಒಂದ್ ಐದ್ ಜನ ಬಿಟ್ಟು ಯಾರಾದ್ರೂ ಇದಾರೆ ನಮ್ಮವರು?
ಆ ಭಾಷೆ ಉಪಯೋಗಿಸ್ಬೇಡ್ರಿ. ನಮ್ ಸಪೋರ್ಟ್ ಕರ್ಕೊಂಡ್ ಬಂದೀವಿ ಅಂದ್ರೆ ಏನ್ ಇಲ್ಲಿ ಹೊಡೆದಾಡಕ ಇದಾರ
ಯಾರು ಇಲ್ಲ. ಯಾಕಂದ್ರೆ ಲೆಕ್ಕ
ಆಯ್ತು,
ಅಂದ್ರೆ ನೀವ್ ಹೊಡೆದಾಡಕ್ ಬಂದಿರಾ, ಅದಕ್ಕೆ ಬೌನ್ಸರ್ ಕರ್ಕೊಂಡ್ ಬಂದಿರಾ ನೀವು?
ಮಾಹಿತಿ ಯಾರು ತಪ್ಪು ಮಾಹಿತಿ ಕೊಡ್ತಾರೆ ಮೇಡಮ್? ಅವ್ರಿಗೆ ಆಪೋಸಿಟ್ ನೂರಾರು ಜನ ಇದ್ದಾರೆ, ತಪ್ಪು ಮಾಹಿತಿ ಕೊಡ್ತಾರೆ ಮೇಡಮ್.
ಅಲ್ಲ, ನೀವ್ ಅವ್ರನ್ನ ಕರ್ಕೊಂಡ್ ಬಂದೀವಿ ಅಂದ್ರೆ ನಾವ್ ಹೊಡೆದಾಡಕ್ ಬರ್ತಾ ಇದೀವಿ, ನೀವ್ ತಯಾರಿರ್ರಿ ಅಂತ
ಇವಾಗ
ಏನೋ ಮಾಡ್ತೀವಿ ಅಂತ ಬಂದಿರಲ್ಲ, ಗಲಾಟೆ ಆಗುತ್ತೆ.
ಬೌನ್ಸರ್ ಕರ್ಕೊಂಡ್ ಬಂದಿರಾ, ಇನ್ನೇನ್ ಅರ್ಥ?
ನಾವೇನಿಲ್ಲ, ಅಡ್ವೊಕೇಟ್ ಅವ್ರು ಬರ್ಲಿ, ನೀವು ಬನ್ನಿ, ಇವ್ರು ಬರ್ಲಿ, ಸಂಜೆ ಯಾರು ಬಂದಿದಾರೆ ಅವ್ರು ಬರ್ಲಿ, ಬಂದ್ ನೆಮ್ಮದಿಯಾಗಿ ಕುತ್ಕೊಂಡು, ಅಲ್ಲ ಬಂದ್ ಬಂದ್ ನೆಮ್ಮದಿಯಾಗಿ ಕುತ್ಕೊಳ್ಳಿ, ಬಂದು ನೆಮ್ಮದಿಯಾಗಿ
ಅಣ್ಣ ಅಣ್ಣ, ಕೂಗೋದೆಲ್ಲ ಕೂಗೋದ್ ಬೇಡ. ಎಲ್ರು ಒಂದೇ ಕುಟುಂಬದವರು, ಯಾಕೆ
ಅಲ್ಲ ಅಲ್ಲ,
ಹೇಳ್ತಿರೋದು.
ನಾಲ್ಕು ಜನ ಬನ್ನಿ ಕುಟುಂಬದವರು ಮಾತಾಡಿ.
ಅವ್ ಅಣ್ಣ ಏನ್ ಹೇಳಿದ್ದು, ನಾವು ಬೌನ್ಸರ್ ಕರ್ಕೊಂಡ್ ಬಂದೀವಿ ಅಂದ್ರೆ ಅವ್ರು ಹೇಳೋದೇನು, ನೀ ನಾವು ಹೊಡೆದಾಡಕ್ ಬರ್ತಾ ಇದೀವಿ, ನಾವ್ ಗಲಾಟೆ ಮಾಡಕ್ ಬರ್ತಾ ಇದೀವಿ, ಬೌನ್ಸರ್ ನಮಗ್ ಬೇಕು ಅಂತ ನೀವ್ ಕರ್ಕೊಂಡ್ ಬಂದಿರ್ತಾ ಇದ್ರು.
ಇಲ್ಲ ಅಣ್ಣ, ಮಾಹಿತಿ ಏನ್ ಗೊತ್ತಾ, ಹೋದ್ರೆ ಗಲಾಟೆ ಆಗುತ್ತೆ ಅಂತ ಒಂದ್ ಮಾಹಿತಿ ಬಂತು, ಗಲಾಟೆ ಆಗುತ್ತೆ ನಮ್ಮ ಮಾಹಿತಿ ಬಂದಿದ್ದು ಕರ್ಕೊಂಡ್ ಬಂದ್ವಪ್ಪ ಸೇಫ್ಟಿಗೆ.
ಅದಕ್ಕೆ ಅದಕ್ಕೆ ಹೇಳ್ತಾ ಇರೋದು, ಇಲ್ಲೇ ನಾವು ಅಣ್ಣ ಅಣ್ಣ ತಮ್ಮರ್ ಅಂತ ನೀವೇ ಹೇಳ್ತೀರಾ, ಅಣ್ಣ ತಮ್ಮರ್ ಹೊಡೆದಾಡಕ್ ಆಗತ್ತೇನ್ರಿ?
ಏ ಅಣ್ಣ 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 ಒಂದ್ ನಿಮಿಷ.
ನೀವೇನಮ್ಮ ಹಿಂಗ್ ಮಾತಾಡ್ತೀರಾ?
ಹೊಡೆದಾಡ್ಬೇಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ನಾನು.
ಅಲ್ಲ, ನೀವ್ ಹೇಳೋ ಲೆಕ್ಕ ನೋಡಿದ್ರೆ Punit Kerehalli ಅವರು ಹೊಡೆದಾಡಕ ಏನೋ ಹುಡುಗರು ಇಟ್ಕೊಂಡಾರ ಮಾತಾಡ್ತೀರಲ್ಲ, ನೀವು ಮಾತಾಡೋ ಸರಿಯಾಗಿ ಮಾತಾಡ್ರಿ.
ಇವಾಗ ಯಾರೋ ಇದು ಅದು
ಏನೇನೋ ಮಾತಾಡ್ತೀರ
ಅಲ್ಲ, ಅವ್ರು ಮಾತಾಡೋದ್ ಹಂಗೇನ, ಬೌನ್ಸರ್ ಕರ್ಕೊಂಡ್ ಬಂದೀವಿ ಅಂತ.
ನಿಮ್ ತರ
ನೀವ್ ಮಾತಾಡೋ ಸರಿಯಾಗಿ ಮಾತಾಡಿ. ಬೌನ್ಸರ್ ನಮ್ ಸಪೋರ್ಟ್ ಕರ್ಕೊಂಡ್ ಬಂದೀವಿ ಅಂದ್ರೆ ನೀವ್ ಮಾತಾಡೋರು ಆ ರೀತಿ ಹೆಂಗೈತೆ,
ನೀವು ಕೂಗಿದ್ರೆ ಎಲ್ಲಿ ಅರ್ಥ ಆಗುತ್ತೆ ಮಾತಾಡೋದು?
ಸಾಯಂಕಾಲ
ನೀವ್ ಆ ರೀತಿ ಮಾತಾಡ್ಬೇಡಿ ಅಂತಂದೇ ಹೇಳ್ತಾ ಇರೋದು.
ಲೆಕ್ಕ ಕೇಳಕ್ ಬಂದಿದ್ದಾರೆ, ಲೆಕ್ಕ ಕೊಡೋಣ.
ಒಂದ್ ನಿಮಿಷ, ತಮ್ಮ ಒಂದ್ ನಿಮಿಷ ಇರೋ, ತಮ್ಮ ಒಂದ್ ನಿಮಿಷ ಇರೋ.
ನಮ್ ತಪ್ಪಾಗತ್ತೆ ನಾವು ಸುಮ್ಮನಿದ್ದು.
ಲೆಕ್ಕ ಇವ್ರು ಕೇಳಿದ್ರ ಲೆಕ್ಕ ಪುನೀತ್ ಅವ್ರು ಕೊಡ್ತೀನಿ ಅಂದ್ರ
ಹೌದು ಹೌದು
ಹಾ, ಅವ್ರು ಬರ್ಲಿ.
ಈಗ ಅವ್ರು ಬಂದು ಲೆಕ್ಕ ಕೊಡ್ಲಿ ತಗೋಸ್ಕರ ಅಷ್ಟೇ.
ಮೇಡಮ್. ಅಲ್ಲೇನಂದ್ರಿ ಇವ್ರು?
ನೀವು ಕರೆದ್ರೆ ಏನು ಬರುತ್ತೆ?
ಮೇಡಮ್ ಮೇಡಮ್ ಒಂದ್ ನಿಮಿಷ ಮೇಡಮ್, ಒಂದ್ ನಿಮಿಷ
ನೀವ್ ಹೇಳಿದ್ರೆ ಲೆಕ್ಕ ಕೊಡ್ತೀನಿ
ಹಾ, ನೀವು
ಒಂದ್ ನಿಮಿಷ.
ಅಂತೀರಲ್ಲ
ಅಲ್ಲಿ ಏನಂದ್ರಿ ನೀವು?
ಮಾತಾಡಿದೆ ಮಾತಾಡ್ತೀವಿ ಮೇಡಮ್, ನೀವು ಮಾತಾಡಿದೆ ಮಾತಾಡ್ತೀವಿ, ನಾವೇನ್ ಮಾತಾಡಲ್ಲ.
ಇಲ್ಲ ಆಚೆ ಕಾಯ್ ಮೇಡಮ್ ಮೇಡಮ್ ಒಂದ್ ನಿಮಿಷ ಒಂದ್ ನಿಮಿಷ. ಅಲ್ಲಿ ಆಚೆ ಕಾಯ್ತಾ ಇದಾರೆ, ಇನ್ನೂ ಬರ್ಲಿಲ್ಲ ಅಂತ ಹೇಳಿದ್ರೆ ಅಲ್ಲ, ನಮ್ಮ ಅಣ್ಣ ನಮ್ಮ ಅಣ್ಣ ಫೋನ್ ಮಾಡಿದ್ವಿ, ನಾವು ಅಣ್ಣ ಫೋನ್ ಮಾಡಿದ್ವಿ ಮೇಡಮ್.
ನೀವು ಬಿಟ್ಟಾಕ್ರಿ, ಒಳಗಡೆ ಕರ್ಕೊಂಡು ಹೋಗ್ರಿ. ಅಲ್ಲಿ ಏನಾರ ಮಾತಾಡಿದ್ರೆ ಅದನ್ನ ಬಿಡಿ.
ಅವರು ಸಂಘಟನೆ ಅಧ್ಯಕ್ಷ ಮೇಡಮ್, ನೂರಾರು ಕೆಲಸ ಬರ್ತಾರೆ ಬರ್ತಾರೆ ಮೇಡಮ್, ಖಂಡಿತ ಬರ್ತಾರೆ.
ಗೊತ್ತು, ಆಗ್ಲಿಪ್ಪ, ಬರ್ಲಿ.
ಅವ್ರು ಒಳಗಡೆ ಹೋಗಿ ಕೂರ್ತೀನಿ, ಸ್ವಲ್ಪ ಲೇಟ್ ಆಗುತ್ತೆ ಬರ್ತೀನಿ ಅಂತ ಹೇಳಿದ್ದಾರೆ.
ಸಂತೋಷ, ಅವ್ರು ಬರೋದು ಒಳಗಡೆ ಕುತ್ಕೊಂಡ್ಬಿಡೋಣ ಬನ್ನಿ.
ಅದಕ್ಕೆ ನಾವು ಅದಕ್ಕೆ ನಾವು ಅದಕ್ಕೆ ನಾವು
ನೀವು ಒಳ ಬರ್ಬೋದು, ಬೌನ್ಸರ್ ಒಳ ಬರಂಗಿಲ್ಲ. ಈಗಲೇ ಹೇಳಿ. ಬನ್ನಿ ಬನ್ನಿ.
ಆಯ್ತು ಆಯ್ತು.
ಹೋಗ್ಲಿ.
ಬೌನ್ಸರ್ಗಳಿಗೆ ಒಳಗಡೆ ಪ್ರವೇಶ ಇಲ್ಲ, ನೀವು ಬನ್ನಿ,
ಯಾರು ಬರಲ್ಲ.
ಅಲ್ಲ ನಿಮ್ಮನ್ನ ಒಬ್ಬರನ್ನೇ ಕರೆದ್ರ
ಲೆಕ್ಕ ತಾನೇ ಕೊಡ್ತೀವಿ, ಬನ್ನಿ ನೀವು.
ಒಂದ್ ನಿಮಿಷ ಬ್ರದರ್,
ಇವ್ರನ್ನೆಲ್ಲ ಕರ್ಕೊಂಡ್ ಬರಕ್ ಹೇಳಿದ್ರೆ ಹೊಡೆದಾಕ್ತೀವ, ಸಾಯ್ಬಿಡ್ತೀವಾ?
ಅದೆಲ್ಲ ಆಗಲ್ಲ.
ಅಲ್ಲ ಅಲ್ಲ ಮೇಡಮ್, ಲಾಯರ್ ಎಲ್ಲ ಇದಾರೆ ಮೇಡಮ್, ನಾವೇನ್ ಮಾಡ್ತೀವಿ ಮೇಡಮ್?
ಏ ಯಾರೋ ಇರೋ ಒಂದ್ ಒಂದ್ ನಿಮಿಷ ಬಾರೋ, ಅವ್ರು ಹೇಳ್ತಾ ಇರೋದು ಅದನ್ನೇ.
ಏನು
ಅಲ್ಲ ಅಲ್ಲ ನೀವು ಹಂಗೆ ನೀವು ಹಂಗೆ ಮಾಡ್ತೀರ
ಯಾವನು ಕೊಡಲ್ಲ.
ಇವ್ರೆ ಒಬ್ರು ಯಾರು ನಿಂತ್ಕೊಂಡು
ಏನ್ ಮಾಡ್ತೀವಿ ಮೇಡಮ್? ನಾವು ಒಂದ್ ಪೆಟ್ಟಿಗೆ ಕೂಡ ಇಲ್ಲ ನಮ್ಮ ಮೇಲೆ.
ನಮ್ಮ ಅಣ್ಣ ತಮ್ಮಂದ್ರು ಅಂತ ಬಂದಿದೀವಪ್ಪ, ಕೇಳ್ತೀಯ?
ಅಲ್ಲ ನಾವ್ ಅದೇ ಮೇಡಮ್, ನಮ್ಮ ನಮ್ಮ ಅಕ್ಕ ಅಂತಾನೆ ಹೋಗಿ ಒಳಗಡೆ ಕುತ್ಕೊಳ್ಳಿ, ಬೀದಿಯಲ್ಲಿ ಬೇಡ, ಬೀದಿಯಲ್ಲಿ ಬೇಡ
ಅಣ್ಣ ಅಣ್ಣ ಸ್ವಲ್ಪ
ಅಣ್ಣ ಬರ್ಲಿ, ಪುನೀತ್ ಅಣ್ಣ ಬರ್ಲಿ, ಬಂದ್ಮೇಲೆ ನಾವು ಬರ್ತೀವಿ.
ಮೇಡಮ್. ಅವ್ರು ಬರೋದಂಗೆ ಏನಕ್ಕೆ ಮೇಡಮ್? ಮೇಡಮ್ ಇರ್ಲಿ
ಪುನೀತ್ ಅವ್ರು ಬರ್ಲಿ ಅಂತ
ಪುನೀತ್
ಮೇಡಮ್,
ಹೇಳ್ತಾ
ಹಂಗಿದ್ರೆ ಆಫೀಸಿಗೆ
ಬರ್ದೆ
ಇದೀವಲ್ಲ.
ಬರೋರೆಲ್ಲ ಹಂಗೆ ಹೇಳ್ತಾರ?
ಹಂಗೆ ಬಂದವ್ರನ್ನ ಮೇಡಮ್ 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 ಬಂದವ್ರನ್ನ
ಆಫೀಸಿಗೆ ದಿನಕ್ಕೆ ನೂರ್ ಜನ ಬರ್ತಾರ್ರಿ, ಪುನೀತ್ ಅಣ್ಣ ಇಲ್ಲ ಅಂತ ಬಂದ್ ಹೋಗ್ತಾರೆ.
ಜನ
ಇದು ಆರ್ ಆರ್ ಪಿ ಆಫೀಸು, ಕಾರ್ಯಕರ್ತ ಕೂಡ ಲೆಕ್ಕ ಕೊಡ್ತಾನೆ ಇಲ್ಲಿ, ಬನ್ನಿ.
ಬಂದವ್ರನ್ನ ಬಂದವ್ರನ್ನ
ಒಂದ್ ನಿಮಿಷ, Punit Kerehalli ಅವರು ನಾನು ಒಂದ್ ನಿಮಿಷ ಒಂದ್ ನಿಮಿಷ ನಾನು ಮಾತಾಡ್ಬಿಡಿ, ನೀವು ಒಬ್ರೇ ಮಾತಾಡ್ಬಿಡಿ.
ಹಾ, ಪುನೀತ್ ಕೇಳೋ ಬರೋರ್ಗು ನೀವೆಲ್ಲಿ ಏನ್ ಮಾಡ್ತಾ ಇದ್ದೀರಾ? ರೋಡಲ್ಲಿ ನಿಂತ್ಕೋತೀರಾ?
ಹಾ
ನಾಲ್ಕೈದು ಜನ ಮಾತಾಡಿದ್ರೆ ನಾನು ಒಬ್ನೇ ಮಾತಾಡ್ಬೇಕಾಗತ್ತಾ?
ಮಾತಾಡಿ.
ಅವ್ರು ಹೇಳಿರೋದು ನಾನು ಬೆಳಗ್ಗೆಯಿಂದ ನಾನು ಕಚೇರಿಲಿ ಇರ್ತೀನಿ, ಎನಿ ಟೈಮ್ ಬರ್ಬೋದು ಅಂತ ಹೇಳಿದ್ದಾರೆ. ಹೌದಾ? ನಾನು ಬಂದಿದ್ದೀನಿ ಇಲ್ಲಿ, ಇಲ್ಲಿ ನಿಮ್ ಜೊತೆ ವಾದ ಮಾಡಕ್ ಬಂದಿಲ್ಲ ನಾನು.
ಅವರು ಬೆಳಿಗ್ಗೆ ತನಕ ಕಚೇರಿಲೇ ಇದ್ರು,
ಇಲ್ಲ, ನಮ್ಗೂ ಗೊತ್ತು.
ಹಾ
ನೀನ್ ಬೆಳಿಗ್ಗೆ ಬರ್ಲಿಲ್ಲ ಆಯ್ತಾ? ಅವರು ಫ್ರೆಶ್ ಅಪ್ ಆಗಿ ಮನೆಗೆ ಹೋಗಿದ್ದಾರೆ,
ಹನ್ನೊಂದ್ ಗಂಟೆಗೆ ಬನ್ನಿ ಅಂತ ಟೈಮ್ ಕೊಟ್ಮೇಲೆ ಬರ್ಬೇಕಲ್ಲಪ್ಪ.
ಹೋಗಿದ್ದಾರೆ,
ಹೋಗಿದ್ದಾರೆ ಐದ್ ನಿಮಿಷ ಬರ್ತಾರೆ.
ಅವ್ರ ಹೇಳಿ ಟೈಮಿಗೆ ಬರ್ಬೇಕಲ್ಲ ತಮ್ಮ, ಆರ್ ಗಂಟೆಗೆ ಬಂದ್ ಕುತ್ಕೊಳಕ್ ಆಗುತ್ತಾ?
ಬಂದಿಲ್ಲ ಅಂದ್ರೆ ನೀವೇನಾದ್ರು ಹೊಡ್ಕೊಳ್ಳಿ, ಬರ್ಕೊಳ್ಳಿ, ಮಾತಾಡ್ಕೊಳ್ಳಿ, ಬಂದೇ ಬರ್ತಾರೆ ಅವರು.
ನೀವು ಇಷ್ಟು ಗಂಟೆ ಬರ್ತೀವಿ ಅಂತ ಹೇಳಿದ್ರೆ ಅಷ್ಟು ಗಂಟೆ ಅವ್ರು ವೆಯ್ಟ್ ಮಾಡ್ತಿದ್ರು. ಇಷ್ಟು ಗಂಟೆ ಬರ್ತೀವಿ ಅಂತ.
ಒಂದ್ ನಿಮಿಷ,
ಈ Punit Kerehalli ಒಬ್ಬ ರಾಜ್ಯಾಧ್ಯಕ್ಷರ್ರಿ, ಸಂಸ್ಥಾಪಕ ಅಧ್ಯಕ್ಷ.
ಆಗ್ಲಿ
ಈ ತರ ಕೆಲ್ಸ ಇಲ್ದವ್ರಲ್ಲ, ಸುಮ್ನೆ ಸೋಷಿಯಲ್ ಮೀಡಿಯಾದಲ್ಲಿ ಬಂದು
Madam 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 any time ಯಾವ್ದೋ ಒಂದು ಫೋನ್ ಬರ್ತಾ ಇರುತ್ತೆ.
ಅಣ್ಣ,
ಕೂತ್ಕೊಂಡು
Madam
ನಮ್ಗೆಲ್ಲ ಕೆಲ್ಸ ಇಲ್ವಾ?
ಮಾತಾಡೋರಲ್ಲ, ಮತ್ತೆ ಇನ್ನೇನ್ ಮಾಡ್ತಿದ್ದಾನೆ ಇವ್ನು?
madam madam madam
ನಿಂತ್ಕೊಂಡು ರೋಡಲ್ಲಿ ನಿಂತ್ಕೊಂಡು ಟೈಮ್ ವೇಸ್ಟ್ ಮಾಡೋದನ್ನ ಬರ್ಲಿ ಅವ್ನ ಆಫೀಸಿಗೆ.
ನಮ್ಗೆಲ್ಲ ಕೆಲ್ಸ ಇಲ್ವಾ?
ಇಲ್ಲಿ ನಿಂತ್ಕೊಂಡು ಟೈಮ್ ವೇಸ್ಟ್ ಮಾಡೋ ಕೆಲ್ಸ ಇಲ್ದೆ ತಾನೇ ಬಂದವ್ ನೀನು.
ಮೇಡಮ್ ನಾವ್ ನಾವ್ ಹೇಳ್ತಿರೋದು ಮೇಡಮ್ ಮೇಡಮ್ ಒಂದ್ ಸೀಲೆ ಒಂದ್ ನಿಮಿಷ ಇರ ಮೇಡಮ್.
ಅವ್ರು ಬರೋರ್ಗು ಅಧ್ಯಕ್ಷರು ಬರೋರ್ಗು ನಾವು ಬರಲ್ಲ ಸರ್.
ನಾವು ಒಬ್ಬರನ್ನ ಕರೀತಾ ಇದ್ದೀವಿ ಮೇಡಮ್.
ಹಾ, ಮತ್ತೆ ಈ ನೋಡ್ರಿ, ಅವ್ರು ಬರಲ್ಲ ಅಂತಾರೆ,
ಬೀದಿಯಲ್ಲಿ ಬೇಡ, ಹೆಂಗಸರು ಬೇರೆ ಇದ್ರೆ ಬೀದಿಯಲ್ಲಿ ಬೇಡ, ನಿಮ್ದೇ ಆಫೀಸರ್ ಕೂತ್ಕೊಳ್ಳಿ.
ಅಲ್ಲ ಈಗ ಒಂದ್ ನಿಮಿಷ, ಅಧ್ಯಕ್ಷರು ಬರ್ಲಿ, ನಿಮ್ಮ ಸಂಸ್ಥಾಪಕ ಅಧ್ಯಕ್ಷರು
ಒಂದು ಹಾ ಸರ್, ಅವಾಗ ಹೇಳಿ ಸರ್ ಇದ್ದಿದ್ದು, ಅವಾಗ ಹೇಳ್ತಿದ್ದು.
ನಿಮ್ಗೆ ಆತಿಥ್ಯ ಕೊಡಕ್ ನಾವು ತಯಾರಿದೀವಿ, ಬನ್ರಿ ಒಳಗ್ ಕುಂತ್ಕೊಳ್ರಿ.
ಈಗ ಅವ್ರು ಏನ್ ಹೇಳಿದ್ದಾರೆ?
ಹಾ ಹಾ
ಸಂತೋಷ್ ಅವರು ಬನ್ನಿ ಅಂತ ಹೇಳಿದ್ದಾರೆ.
ಬನ್ನಿ, ಅವ್ರಿಗೆ ನಾನು ಅದನ್ನೇ ಕರೀತಾ ಇರೋದು.
ಹೌದಾ? ನಾನು ಅದನ್ನೇ ಹೇಳ್ತಾ ಇರೋದು ಸರ್.
ನೀವು ಬನ್ನಿ ಸರ್, ಕುಂತ್ಕೊ ಬನ್ರಿ, ಬನ್ರಿ ಕುಂತ್ಕೊಳ್ಳಿ.
ಒಂದ್ ನಿಮಿಷ, ನಾನು ಅವ್ರು ಬರೋವರೆಗೂ ಹಂಗಲ್ಲ ಸರ್, ಒಂದ್ ನಿಮಿಷ, ಅವ್ರು ಬರೋವರೆಗೂ
ರೋಡಲ್ಲಿ ನಿಂತ್ಕೋಬೇಡಿ, ಒಳಗ್ ಬಂದ್ ಕುಂತ್ಕೊಳ್ಳಿ. ಹಾ, ಮತ್ತೆ ಇನ್ನೇನ್ ಅರ್ಥ? ನೀವು ರೋಡಲ್ಲಿ ನಿಂತ್ಕೊಂಡು ನಾವು ಗಲಾಟೆ ಮಾಡಕ್ ಬಂದೀವಿ ಅಂತ ನೀವೇ ತೋರಿಸಿದ್ರೆ ಬನ್ರಿ
ಸರ್ ನಾವು ಯಾರು ಗಲಾಟೆ ಮಾಡ್ತಾ ಇಲ್ಲ ಇಲ್ಲಿ,
ಮತ್ತೆ ಇನ್ನೇನ್ ಮಾಡ್ತಿದ್ರಿ?
ಒಳಗೆ.
ಗೊತ್ತಾಯ್ತಾ?
ಇಷ್ಟು ಜನ ಸೇರ್ಸ್ಕೊಂಡು ಇನ್ನೇನ್ ಮಾಡ್ತಿದ್ರಿ?
ನಾವೇನು ಗಲಾಟೆ ಮಾಡ್ತಾ ಇಲ್ಲ ಇಲ್ಲಿ,
ಬರೀ ನೀವೇ ಬಂದಿದ್ದಿದ್ರೆ ಬನ್ನಿ ಅಂತ ನಾವು ಸ್ವಾಗತ ಮಾಡ್ತಿದ್ವಿ, ಇಲ್ಲಿ ನಿಂತ್ಕೋತಿರ್ಲಿಲ್ಲ ನಾವು ಕೂಡ.
ಗೊತ್ತಾಯ್ತಾ
ಸರ್, ನಾವು ಇವಾಗ್ಲೂ ಸ್ವಾಗತ ಮಾಡ್ತೀವಿ ನಿಮ್ಗೆ,
ನೀವು ಇಲ್ಲಿ ಆಯ್ತಾ, ಈಗ್ಲೂ ನಿಮ್ಗೆ
ಸರ್? ನಿಮ್ ಒಂದು
ನಾವ್ ಇವಾಗ್ಲೂ ಸ್ವಾಗತ
ಸಪೋರ್ಟೇ ಮಾಡೋದು ಹೇಳ್ತಾ
ನಿಮಿಷ
ಮಾಡ್ತೀವಿ, ಬನ್ನಿ ಒಳಗಡೆ ಬನ್ನಿ.
ಇರೋದಲ್ಲ ಸರ್ ನೀವು. ನೀವು ಹಾಕಿರೋ ಶಾಲೆಗೆ ಮರ್ಯಾದೆ ಕೊಟ್ಟು ಈಗ್ಲೂ ಹೇಳ್ತಾ ಇದೀವಿ, ಬನ್ನಿ ಸರ್ ಮೇಲೆ ಕೂತ್ಕೊಳ್ಳಿ.
ಒಂದು ನಿಮಿಷ ನಿಮ್ ಒಂದ್ ನಿಮಿಷ ಸರ್. ನಿನ್ನೆ ನಿಮ್ಮ ಸಂಜೀವ್ ಮರಡಿ ಅವರೇ ಕಾಲ್ ಬಂದಿದೆ, ಹೌದಾ?
ಹಾ,
ನಾನ್ ಸಂಜೆ ಅಣ್ಣನ ಎದುರುಗಡೆ ಹೇಳ್ತಾ ಇದ್ದೀನಿ.
ನಿಮ್ಮವ್ರೆ ನಿಮ್ಮವರೇ ಹೇಳಿದ್ದಾರೆ, ನಿಮ್ಮವರೇ ಬೆದರಿಕೆ ಕರೆ ಹಾಕಿರೋದಕ್ಕೆ ನಾವು
ನೋಡಪ್ಪ, ಏನೋ ಬೆದರಿಕೆ ಕರೆ ಬಂದಿದೆ, ಸೇಫ್ಟಿಗೆ ಬಂದಿದ್ದಾರೆ,
ಸಂಜೀವ್ ಅಣ್ಣ ಇಲ್ಲ, ಎಲ್ಲ ಸಂಜೀವ್ ಮರಡಿ
ಕರೀರಿ, ಸಂಜೀವ್ ಅವ್ರು ಕರೀರಿ
ಸೇಫ್ಟಿಗೋಸ್ಕರ ಬಂದಿದ್ದಾರೆ.
ಸಂಜೀವ್ ಅಣ್ಣನ ಇರ್ತಾನೆ, ನಿಮ್ ಜೊತೆ ಅಡ್ವೊಕೇಟ್
ಯಾರು ಇಲ್ಲೇನ್
ಯಾರು ಬೆದರಿಕೆ ಕರೆ ಮಾಡಿದಾರೆ ಅವ್ರಿಗೆ?
ಇದಾರೆ, ಮೇಡಮ್ ಅವ್ರು ಇದಾರೆ, ಯಾರಿದ್ದಾರೆ ನಿಮ್ಮವರು, ಮೀಡಿಯಾದವ್ರು ಬರ್ಲಿ ಬನ್ನಿ.
ಸರ್. ಅದನ್ನೇ ಕರೀರಿ ಅವ್ರನ್ನ,
ಯಾವ ಹೆಸರಲ್ಲಿ ಫೋನ್ ಮಾಡಿದ್ರು,
ಯಾರೇನ್ ತಪ್ಪ ಇಲ್ಲ
ಕೇಳಿ
ಯಾರು ಫೋನ್ ಮಾಡಿದ್ರು
ಬಂದಿದ್ರು.
ಅವ್ರನ್ನ, ಕೇಳಿ ಸಂಜೀವ್, ಕೇಳಿ ಅವ್ರನ್ನ ಕೇಳಿ ಸಂಜೀವ್ ಮರಡಿ ಅವ್ರನ್ನ.
ಕೇಳಿ. ಬೆದರಿಕೆ ಕರೆ ಯಾರು ಹಾಕಿದ್ದಾರೆ ಕರ್ಸಿ, ನಾವು ಕೇಳ್ಬೇಕು, ನೀವು ಕರ್ಸಿ, ಅವ್ರ ಹತ್ರ ಹೇಳ್ಸಿ.
ಇಲ್ಲೇ ಇದಾರಲ್ಲ ನಿಮ್ ಜೊತೆಗೆ, ಇಲ್ಲೇ ಇದಾರಲ್ಲ, ಇಲ್ಲೇ ಇದ್ರಲ್ಲ ಇಷ್ಟೊತ್ತು, ಕರೀರಿ.
ಎಲ್ಲಿದ್ದಾರೆ?
ಅಲ್ಲ, ಬೆದರಿಕೆ ಕರೆ ಯಾರು ಹಾಕಿದ್ದಾರೆ?
ಯಾರಣ್ಣ ಬೆದರಿಕೆ ಕರೆ ಹಾಕಿದ್ರಂತೆ ನಿಮ್ಗೆ? ಯಾರೋ ಬೆದರಿಕೆ ಕರೆ ಹಾಕಿದ್ರಂತೆ ನಮ್ ಕಡೆಯಿಂದ ನಿಮ್ಗೆ ಯಾರು?
ಹಾ, ಇಲ್ಲಿ ಕೇಳಿ
ಯಾರು
ಬನ್ನಿ ಸಂಜೀವ್ರ,
ಹೇಳ್ಬೋಣ ನೀವೇ.
ಹೇಳಪ್ಪ?
ಗಲಾಟೆ ಆಗೋ ಚಾನ್ಸಸ್ ಇದೆ ಅಂತ ಮೆಸೇಜ್
ಒಂದ್ ನಿಮಿಷ ಒಂದ್ ನಿಮಿಷ
Punit Kerehalli ಏನಾದ್ರು ಬೆದರಿಕೆ ಕರೆ ಹಾಕಿದ್ನಾ?
ಬಂದಿದೆ.
ಒಂದ್ ನಿಮಿಷ.
Punit Kerehalli ಬಂದು ಲೆಕ್ಕ
ಮಾತಾಡಿದ್ರು.
ನಿನ್ನೆ ನಿಮಗೆ ಕರೆ ಮಾಡಿ ಹೇಳಿದ್ರು ಸರ್ ಅವರು.
ತಗೊಂಡು ನಮ್ ಕಡೆಯಿಂದ ನಿಮ್ಗೆ ಬೆದರಿಕೆ ಕರೆ ಬಂದಿದೆ ಅಂತ ಹೇಳಿ ಬಂದಿತ್ತಾ?
ಬೆದರಿಕೆ ಕರೆ ಅಲ್ಲ, ನಾನು ನಿಮ್ ಮುಂದೆ ಹೇಳಿದ್ದು ಗೋಪಿ ಮಾತಾಡೋನೆ, ಗೋಪಿ ಜೊತೆ ಮಾತಾಡಿದ್ದೀನಿ ಬಾ ಅಂತ ಹೇಳಿದ್ದಾರೆ, ನೀವು ಬನ್ನಿ ಅಂತ ಹೇಳಿದ್ದಾರೆ.
ಹಾ ಹಾ ಅಲ್ಲ ನೀವಲ್ಲ,
ಬೆದರಿಕೆ ಅನ್ನುವಂತ ವಿಚಾರ ಇಲ್ಲ ಅಲ್ಲಿ.
ಅಲ್ಲ, ಕೊಲೆ ಬೆದರಿಕೆ ಅಂತ ಉಪಯೋಗಿಸಿದ್ರು ಈಗ ಅವರು.
ಒಂದ್ ನಿಮಿಷ ಒಂದ್ ನಿಮಿಷ, ಅವ್ರ ಬಾಯಿಂದ ಕೇಳಿ.
ಹಾ, ಬೆದರಿಕೆ ಬೆದರಿಕೆ ಅಂತ ಅವ್ರು ಯಾವ್ದು ಮಾತಾಡಿಲ್ಲ. ಆಮೇಲೆ ನಿಮ್ಮ ಟಾಪಿಕ್ ನಾನು ಮಾತಾಡಿದ ಟಾಪಿಕ್
ನೀವೇನ್ ಹೇಳಿದ್ರಿ?
ಮೀಡಿಯಾದವ್ರಿಗೆ ಗಲಾಟೆ ಆಗೋ ಚಾನ್ಸಸ್ ಇದೆ ಅಂತ ಹೇಳಿದ್ಯಾರಪ್ಪ?
ಮುಗಿಸ್ಕೊಂಡು ಇಬ್ರು ಒಂದು ಹಾಫ್ ಅನ್ ಅವರ್ ಮುಕ್ಕಾಲು ಗಂಟೆ ನಾನು ಗೋಪಿ ಇಬ್ರು ಮಾತಾಡಿದ್ದೀವಿ,
ಹಾ.
ಯಾರು ಹೇಳಿದ್ದು ಗಲಾಟೆ ಆಗೋ ಚಾನ್ಸಸ್ ಇದೆ ಅಂತ ಹೇಳಿದ್ಯಾರು?
ಓಕೆನಾ? ಬೆದರಿಕೆ ಆಗುವಂತಹ ಸಿಚುವೇಶನ್ಸ್ ಅದು ಇದು ಏನು ಇಲ್ಲ. ಓಕೆ, ಬೆದರಿಕೆ ಕರೆ ಬಂದಿರೋದು ಅದು ಇದು ಏನಿಲ್ಲ.
ನಾನು ಈಗಲೂ ಹೇಳ್ತಾ ಇದೀನಿ, ಅವ್ರಿದ್ದಾರೆ, ಬೇಡ ನ್ಯೂಸೆನ್ಸ್ ಕ್ರಿಯೇಟ್ ಆಗೋದ್ ಬೇಡ, ಬನ್ನಿ.
ಗೋಪಿ ಜೊತೆಗೆ ಹೆಚ್ಚು ಕಡಿಮೆ ನಾನು ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮಾತಾಡಿದ್ದೀನಿ, ಹೌದಾ?
ನೀವು ಲಾಯರ್ ಕರ್ಕೊಂಡ್ ಬಂದಿದ್ದೀರಾ, ಕನ್ಸ್ಯೂಮರ್ ಬನ್ನಿ, ನೀವು ಬನ್ನಿ ಮೇಲೆ ಕೂತ್ಕೊಳ್ಳಿ, ಮಾತಾಡಿ.
ಅದು ಬೇಡ, ಯಾಕಂದ್ರೆ ನಾನು ನಿನ್ನೆ ಮಿನಿಮಮ್ ಒಂದು forty five minutes fifty minutes Gopi ಜೊತೆ ಮಾತಾಡಿದ್ದೀನಿ.
ರೋಡಲ್ಲಿ ನಿಂತ್ಕೊಳ್ಳೋದೇನ್ ಅರ್ಥ ಐತೆ?
ಅದ್ರದ್ದೇನು ತಲೆ ಕೆಡಿಸ್ಕೊಳ್ಳೋ.